ಖಾಲಿ ಆದ್ಮೇಲೆ ಐತೆ ಬುದ್ಧಿ ಇದೆ, ಅದನ್ನ ದುರ್ಬುದ್ಧಿಗೆ ಉಪಯೋಗಿಸ್ಕೊಳ್ತಾವನೆ. ಈಗ ಖಾಲಿ ಆಗ್ಬಿಟ್ಟೈತಿ, ಈಗ ಬುದ್ಧಿ ಬಂತು. ಅದು ಬುದ್ಧಿ ಅನ್ನೋದಕ್ಕಿಂತ ಇನ್ನೊಬ್ರು ಇನ್ನೂ ಹೆಚ್ಚಾಗಿ ಹೇಳ್ತಾರೆ, ಅಯ್ಯೋ ಗುರುಗಳೇ ನನಗೆ ಇವಾಗ ಜ್ಞಾನೋದಯ ಆಯ್ತು ಅಂತ. ನಾನು ಹೇಳಿದಾಗ ಜ್ಞಾನೋದಯ ಆಗಿಲ್ಲ, ಈಗ ಜ್ಞಾನೋದಯ ಆಯ್ತಂತ ಅವನಿಗೆ. ಯಾಕೆ ಅಂತಂದ್ರೆ ಜೋಬೆಲ್ಲ ಪೂರ್ತಿ ಖಾಲಿ ಆಗ್ಬಿಟ್ಟಿದೆ, ಜೊತೆಲಿ ಒಂದಷ್ಟು ಸಾಲಗಳು ಕೂಡ ಆಗಿದೆ, ಹೊಟ್ಟೆ ಖಾಲಿ ಇದೆ, ಈಗ ತಿನ್ನಕ್ಕೆ ಏನೂ ಇಲ್ಲ ಅವನಿಗೆ, ತಲೆನೂ ಖಾಲಿ ಇದೆ, ಸಗಣಿ ತುಂಬ್ಕೊಂಬಂದವನು, ಮಣ್ಣು ತುಂಬ್ಕೊಂಬಂದವನೇ, ಏನೂ ಇಲ್ಲ. ಈಗ ಜ್ಞಾನೋದಯ ಆಯ್ತಂತೆ. ಈಗ ಜ್ಞಾನೋದಯ ಆದ್ಮೇಲೆ ಆದ್ರೂ ಏನ್ ದಬಾಕ್ತಿಯಪ್ಪ? ಜ್ಞಾನೋದಯ ಆಯ್ತಲ್ಲ, ಈಗಾದ್ರೂ ಏನ್ ದಬಾಕ್ತೀಯ ನೀನು, ಏನ್ ಮಾಡ್ತೀಯ ಇವಾಗ? ಅದಕ್ಕೆ ಗುರುಗಳೇ ನಿಮ್ಮ ಹತ್ರ ಬಂದಿರೋದು ಅಂತ. ಹಂಗಾಗಿ ದುಶ್ಚಟ ಕಲ್ತ್ಕೊಂಡವರು, ದುಶ್ಚಟಕ್ಕೆ ದಾಸರಾದವರು ಖಂಡಿತವಾಗ್ಲೂ ನಿಮ್ಮ ಜೀವನ ಸರ್ವನಾಶ ಮಾಡ್ಕೊಳ್ಳಿ, ಪರವಾಗಿಲ್ಲ, ನೀವು ಸತ್ರೆ ಏನು ತೊಂದರೆ ಇಲ್ಲ. ಬಟ್ ಹೆಂಡತಿ ಮಕ್ಕಳನ್ನು ಕೂಡ ನಿಮ್ಮ ಒಂದು ತೆಕ್ಕೆಗೆ ಹೇಳ್ಕೊಳ್ತಿರಲ್ಲ, ನಿಮ್ದೊಂದು ನರಕ ನರಕದ ವಲಯ ಮಾಡ್ಕೊಂಡಿರ್ತೀರ, ಅದ್ರಲ್ಲಿ ಪಾಪ ಅವ್ರನ್ನೂ ಕೂಡ ಬಲಿಪಶುವನ್ನಾಗಿ ಮಾಡ್ತೀರ. ಇದು ಬಹಳ ಬಹಳ ಅನ್ಯಾಯ. ಆದ್ರಿಂದ ದುಷ್ಟರನ್ನ ಕಂಡ್ರೆ ದೂರ ಇರು ಅಂತಾರೆ. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ದೂರ ಇದ್ದು ಬಿಡಿ, ಈ ಕೆಟ್ಟ ನನ್ನ ಮಕ್ಕಳ ಸವಾಸ ಮಾಡಬೇಡಿ. ಎಷ್ಟು ಸಾಧ್ಯವಾಗುತ್ತೆ ನೀವು ಬೆಳೆಯೋದಕ್ಕೆ, ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗೋದಕ್ಕೆ, ಸಮೃದ್ಧಿ ಆಗೋದಕ್ಕೆ, ಇನ್ನೊಂದು ಹಂತ ನೀವಿರೋ ಹಂತದಿಂದ ಮೇಲೋಗೋದಕ್ಕೆ ಯಾರ್ಯಾರು ಏನೇನು ಮಾಡ್ತಾರೆ, ಇದಕ್ಕೆ ಸಕಾರಾತ್ಮಕ ವಲಯ ಅಂತ ಕರೀತಾರೆ. ನಮ್ಮ ಗುರುಗಳು ಸದಾ ಹೇಳೋರು, ಆರು ಜನ ಫ್ರೆಂಡ್ಸ್ಗಳನ್ನು ಮಾಡ್ಕೊ ಅಂತ. ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ. ಈ ಆರು ಯಾವಾಗ ನಿನ್ನಲ್ಲಿರುತ್ತೋ ಸ್ನೇಹಿತರು, ಆಗ ನೀನು ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ. ಈ ಆರು ಗುಣಗಳು ಒಬ್ಬನಲ್ಲೇ ಇರಬಹುದು, ಅಥವಾ ಇಬ್ಬರಲ್ಲಿರ್ಬೋದು, ಇಲ್ಲ ಮೂರು ಜನ, ನಾಲ್ಕು ಜನ, ಐದು ಜನ, ಆರು ಜನದಲ್ಲೂ ಇರಬಹುದು. ಈ ಥರ ಸ್ನೇಹಿತರು ಸರೌಂಡ್ ಇದ್ರೆ ಖಂಡಿತವಾಗ್ಲೂ ನಿಮಗೆ ಅತ್ಯದ್ಭುತವಾದ ಆರೋಗ್ಯ, ಮಾನಸಿಕ ಆರೋಗ್ಯ ಸಿಕ್ಕೇ ಸಿಗುತ್ತೆ. ಇನ್ನು ಆತ್ಮಿಕ ಆರೋಗ್ಯ ಏನು ಅಂತಂದ್ರೆ ಇದು ಭಕ್ತಿಯಲ್ಲಿದೆ. ಹಿರಿಯರನ್ನ ಕಂಡ್ರೆ ಗೌರವ, ಕಿರಿಯರನ್ನ ಕಂಡ್ರೆ ಪ್ರೀತಿ, ಯಾರಿಗೆ ಆರೈಕೆ, ಕಾಳಜಿ, ಪ್ರೀತಿ, ಗೌರವ, ಶ್ರದ್ಧೆ, ಭಕ್ತಿ ಇದೆಲ್ಲವೂ ಇರ್ತದೋ ಇದು ಆತ್ಮಿಕ ಆರೋಗ್ಯ. ನಮ್ಗೆ ಹೇಗೆ ಆಹಾರ, ದೇಹಕ್ಕೆ ಆಹಾರ ಬೇಕು, ಅದೇ ರೀತಿ ಮನಸ್ಸಿಗೂ ಆಹಾರ ಬೇಕು, ಆತ್ಮಕ್ಕೂ ಆಹಾರ ಬೇಕು. ಬರೀ ನಾವು ದೇಹಕ್ಕೆ ಮಾತ್ರ ಅಲ್ಲ, ಆತ್ಮಕ್ಕೂ ಆಹಾರ ಬೇಕು. ಸೊ ಅದನ್ನ ನೀವು ಕೊಡಬೇಕು. ಆತ್ಮದ ಆಹಾರ ಏನು? ಉದಾಹರಣೆಗೆ ಯಾರೋ ಒಬ್ರು ದಾರಿಲಿ ಹೋಗ್ತವ್ರೆ, ಏನೋ ಭಾರ ಎತ್ತಕ್ಕಾಗ್ತಾ ಇಲ್ಲ, ನೀವು ಹೋಗಿ ಸಹಾಯ ಮಾಡ್ತೀರ. ಅವನೇನು ಕೇಳಲಿಲ್ಲ, ಆದ್ರೂ ಸಹಾಯ ಮಾಡ್ತೀರ. ನಿಮ್ಮ ಮನಸ್ಸಿಗೆ ಏನೋ ಒಂಥರ ತೃಪ್ತಿ ಆಗುತ್ತೆ, ಹೃದಯದಲ್ಲಿ ಹೂವು ಅರಳುತ್ತೆ. ಇದು ಹೃದಯದಲ್ಲಿ ಅರಳುತ್ತೆ ಅಂತ ನಾವು ಅನ್ಕೊಂಡಿದ್ದೀರಿ, ಖಂಡಿತವಾಗ್ಲಿಲ್ಲ. ಇದು ಆತ್ಮಕ್ಕೆ ಆಹಾರ ಸಿಕ್ತು, ಅದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಇದೆ. ನಾವೆಲ್ಲ ಊಟ ಮಾಡ್ಬೇಕಾದ್ರೆ ಲಾಸ್ಟಲ್ಲಿ ಅಂತ ತೇಗ್ತೀರಿ. ಕಾರಣ ಏನು? ಹೊಟ್ಟೆ thanks ಹೇಳ್ತಾ ಇದೆ, ನಿಲ್ಲಿಸ್ಬಿಡು ಸಾಕು ಅಂತ. ಬಟ್ ನಾವು ಅದ್ರ ಮೇಲನ್ನು ಹಾಕಿ ತುರುಕ್ತಾನೆ ಇರ್ತೀರಿ, ತುರುಕ್ತಾನೆ ಇರ್ತೀರಿ, ಇನ್ನೂ ತುಬ ತುರ್ಕೊಳ್ತೀರಿ, ಎಷ್ಟು ತುರುಕ್ಬೇಕು ಅಷ್ಟು ತುರ್ಕೊಳ್ತೀರಿ. ಅದು thanks ಹೇಳ್ತಾ ಇದೆ, ಅದನ್ನ ನಿಲ್ಲಿಸ್ಬಿಡ್ಬೇಕು ನಾವು, ಆದ್ರೆ ನಿಲ್ಸೋದಿಲ್ಲ. ಊಟದ ನಿಯಮ ಆಯುರ್ವೇದದಲ್ಲಿ ಹೊಟ್ಟೆ ಎಷ್ಟು ಭಾಗ ಇದೆಯೋ ಅರ್ಧ ಭಾಗ ಊಟ, ಕಾಲು ಭಾಗ ನೀರು, ಇನ್ನು ಕಾಲು ಭಾಗ ಗಾಳಿ, ಏರ್. ಅದು ಗಾಳಿ ಇರೋದಕ್ಕೆ ಜಾಗ ಬಿಡಬೇಕು. ಇದು twenty fifty twenty five twenty five ಈ ರೀತಿ ಡಿವೈಡ್ ಮಾಡಿದ್ರೆ ಅದ್ಭುತವಾದ ಆಹಾರ, ಆರೋಗ್ಯ ನಮಗೆ ಪ್ರಾಪ್ತಿಯಾಗುತ್ತೆ. ಆದ್ರಿಂದ ಸ್ವಲ್ಪ ಸ್ಪೇಸ್ ಇರಬೇಕು, ಅದಕ್ಕೆ thanks ಹೇಳ್ತಾ ಇದೆ. ಅದೇ ರೀತಿ ನಿಮ್ಮ ಮನಸ್ಸಲ್ಲಿ ಯಾರಿಗೋ ಒಬ್ರಿಗೆ ಸಹಾಯ ಮಾಡಿದ್ರೆ ನಿಮ್ಮ ಆತ್ಮಕ್ಕೆ ಆಹಾರ ಸಿಕ್ತು, ಅದು ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದೆ. ಅವಾಗ ಮೈಂಡಲ್ಲಿ ಕೆಮಿಕಲ್ ರಿಲೀಸ್ ಆಗುತ್ತೆ. ಬರೀ ಮೈಂಡಲ್ಲಿ ಮಾತ್ರ ಅಲ್ಲ, ಇಡೀ ಶರೀರದಲ್ಲಿ ಎಲ್ಲ ಜೀವಕಣಗಳಿಗೆ ಒಂದು ಅತ್ಯದ್ಭುತವಾದ ಧನ್ಯವಾದಗಳು ಪ್ರಾಪ್ತಿಯಾಗುತ್ತೆ. ಇದು ಆತ್ಮಕ್ಕೆ ಆಹಾರ ಸಿಕ್ತಂಗೆ. ಒಂದನ್ನು ಹೇಳಿದ್ದೀನಿ, ಇದನ್ನು ನೀವು ಎಷ್ಟು ಬೇಕಾದರೂ ಮಾಡ್ತಾ ಹೋಗ್ಬೋದು. ಅಂದರೆ ಪುಣ್ಯ ಕಾರ್ಯಗಳನ್ನು, ಪುಣ್ಯ ಕೆಲಸಗಳನ್ನು, ನಾವು ಮಹತ್ ಕಾರ್ಯಗಳನ್ನು ಮಾಡಿದಾಗ ಏನಾಗುತ್ತೆ, ಮನಸ್ಸು ಈ ರೀತಿ ದೇಹ, ಮನಸ್ಸು, ಆತ್ಮ, ಅದು ಮೂಲವಾಗಿ ಬರ್ತಾ ಇರೋದು ಆತ್ಮದಿಂದ. ಆತ್ಮಕ್ಕೆ ಆಹಾರ ಸಿಕ್ತು. ಆದ್ರಿಂದ ನೀವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದರೆ ಭಕ್ತಿಯಿಂದ ಏನೋ ತೃಪ್ತಿ ಆಗುತ್ತೆ, ನಿಮ್ಮಲ್ಲೇನೋ ಒಂದು ಎನರ್ಜಿ ಪಾಸ್ ಆದಂಗೆ ಆಗುತ್ತೆ, ಅಥವಾ ಏನೋ ಮೈಯೆಲ್ಲ ಪುಳಕಗೊಳ್ಳುತ್ತೆ. ಅದು ಯಾವುದೋ ನೀವು ಸಣ್ಣ ದೇವಸ್ಥಾನ ಇರಬಹುದು, ದೊಡ್ಡ ದೇವಸ್ಥಾನ ಇರಬಹುದು, ಯಾವುದೋ ಒಂದು ಸ್ಥಳಕ್ಕೆ ಹೋದಾಗ ನೇಚರ್, ಸಮುದ್ರ ನೋಡಿದಾಗ ಆಗ ಅನ್ನಿಸ್ಬಹುದು, ಯಾವುದೋ ನದಿ ನೋಡಿದಾಗ ಆಗ ಅನ್ನಿಸ್ಬಹುದು, ಸೊ ಯಾರೋ ವ್ಯಕ್ತಿಗಳನ್ನು ನೋಡಿದಾಗಲೂ ಆಗ ಅನ್ನಿಸ್ಬಹುದು. ಇದೆಲ್ಲವೂ ಏನು ಅಂತಂದರೆ ಆತ್ಮಕ್ಕೆ ಬಹಳ ಬಹಳ ಪ್ರಿಯವಾದದ್ದು, ಅದಕ್ಕೆ ಆಹಾರ ಸಿಕ್ತು. ಆದ್ರಿಂದ ನಿಮ್ಗೆ ಈ ರೀತಿ ಆನಂದವನ್ನು ವ್ಯಕ್ತಪಡಿಸುತ್ತೆ. ಖುಷಿಯಲ್ಲ, ಖುಷಿ ಬೇರೆ, ಸಂತೋಷ ಬೇರೆ, ಅದೆಲ್ಲ ಮನಸ್ಸಿಗಾಗುತ್ತೆ, ದೇಹಕ್ಕಾಗುತ್ತೆ. ಬಟ್ ಆನಂದ, ಪರಮಾನಂದ ಅದು ಕೇವಲ ಆತ್ಮಕ್ಕೆ ಮಾತ್ರನೇ ಸಾಧ್ಯವಾಗೋದು. ಆ ಆನಂದ ಪರಮಾನಂದ ನಿಮಗೆ ತಾತ್ಕಾಲಿಕವಾಗಿ ಇರೋದಿಲ್ಲ, ಅದು ಶಾಶ್ವತವಾಗಿರುತ್ತೆ. ಆ ಶಾಶ್ವತವಾಗಿರ್ಬೇಕಂದ್ರೆ ಆತ್ಮದ ಬಗ್ಗೆ ಹೆಚ್ಚಾಗಿ ಗಮನ ಕೊಡಬೇಕು. ಬಟ್ ನಮ್ಮ ಭಾರತದಲ್ಲಿ ಯಾವ ಎಲ್ಲಿವರೆಗೂ ಗುರುಕುಲ ಇತ್ತು ಅಲ್ಲಿವರೆಗೂ ಈ ಆತ್ಮಕ್ಕೆ ಹೆಚ್ಚಾಗಿ ಗಮನ ಕೊಡ್ತಾ ಇದ್ರು. ಫಿಫ್ಟಿ ಪರ್ಸೆಂಟ್ ಆತ್ಮಕ್ಕೆ, ಮನಸ್ಸಿಗೆ ತರ್ಟಿ ಪರ್ಸೆಂಟ್, ದೇಹಕ್ಕೆ ಬರೀ ಟ್ವೆಂಟಿ ಪರ್ಸೆಂಟ್ ಕೊಡ್ತಾ ಇದ್ರು. ಈಗ ಹೇಗಾಗ್ಬಿಟ್ಟಿದೆ ಅಂತಂದ್ರೆ ದೇಹಕ್ಕೆ ಫಿಫ್ಟಿ ಪರ್ಸೆಂಟ್ ಕೊಡ್ತಾರೆ, ಫಿಫ್ಟಿ ಅಲ್ಲ ಸೆವೆಂಟಿ ಪರ್ಸೆಂಟ್ ಕೊಡ್ತಾರೆ, ಮನ್ಸಿಗೊಂದು ತರ್ಟಿ ಪರ್ಸೆಂಟ್ ಕೊಡ್ತಾರೆ. ಆತ್ಮನ ಬಿಟ್ಟೇ ಬಿಟ್ಬಿಟ್ಟವ್ರೆ. ಅದು ಆತ್ಮದ ಬಗ್ಗೆ ಗಮನ ಕೊಡೋದೇ ಇಲ್ಲ. ಯಾವುದೋ ಯಾರು ಆತ್ಮಜ್ಞಾನವನ್ನು ಹೇಳ್ಕೊಡೋದು ಇಲ್ಲ, ಯಾವ ಶಾಲಾ ಕಾಲೇಜುಗಳಲ್ಲಿ ಹೇಳ್ಕೊಡೋದಿಲ್ಲ. ಹೇಳ್ಕೊಡೋರು ಇದ್ರೂ ಕೂಡ ಅದನ್ನು ತಿಳ್ಕೊಳ್ಳುವಂಥ ಪರಿಜ್ಞಾನ ಜನರಲ್ಲಿಲ್ಲ. ಏನೋ ಹೇಳ್ಕೊಡ್ತಾನೆ, ಕತೆ ಕತೆ ಹೊಡಿತಾನೆ, ಯಾವುದೋ ಪುರಾಣ ಕುಯ್ತಾವನೆ, ಬ್ಲೇಡ್ ಹಾಕ್ತಾನೆ, ಏನೇನೋ ಹೇಳ್ತಾರೆ. ಆ ರೀತಿಯಲ್ಲ. ಹಂಗಾಗಿರೋದ್ರಿಂದ ಆತ್ಮಜ್ಞಾನ ಬಹಳ ಬಹಳ ಮುಖ್ಯ. ಮತ್ತೊಂದು ಸೈಕಲ್, ಪ್ರತಿಯೊಂದು ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂದಂಗೆ ಇನ್ನೊಂದು ಸಲ ಗುರುಕುಲ ನಿರ್ಮಾಣವಾಗುತ್ತೆ, ಖಂಡಿತವಾಗ್ಲೂ ಆಗೇ ಆಗುತ್ತೆ, ಆಗಲೇಬೇಕು, ಡೆಫಿನೆಟ್ಲಿ ಆಗೇ ಆಗುತ್ತೆ. ಆದಾಗ ಎಲ್ಲರೂ ಮತ್ತೆ ತಿರ್ಗಾ ಅದೇ ಪದ್ಧತಿಯೊಳಗಡೆ ಬರ್ತಾರೆ, ಅಲ್ಲಿವರೆಗೂ ಕಾಯಬೇಕು. ಎನಿವೆ, ಸೊ ಮೂಲವಾಗಿ ಆತ್ಮಕ್ಕೂ ಕೂಡ ಆಹಾರ ಅನ್ನೋದಿದೆ, ಅದನ್ನು ನೀವು ಕೊಡೋದಕ್ಕೆ ಪ್ರಯತ್ನ ಮಾಡಿ. ಅದು ನಿಮಗೆ ಭಕ್ತಿಯಲ್ಲಿ ಇರಬಹುದು. ಯಾರಿಗೆ ಭಕ್ತಿ ಇಲ್ಲ ಅವ್ರಿಗೆ ಆರಾಧನೆ. ಆರಾಧನೆ ಅಂದರೆ ಸಗುಣೋಪಾಸನೆ, ನಿರ್ಗುಣೋಪಾಸನೆ ಅಂತ ಎರಡು ಉಪಾಸನೆಗಳಿದೆ. ಸಗುಣೋಪಾಸನೆ ಅಂತಂದರೆ ಏನಾದರೂ ಇರಬೇಕು, ಮೂರ್ತಿ ಪೂಜೆ ಮಾಡುವಂಥದ್ದು. ನಿರ್ಗುಣೋಪಾಸನೆ ಅಂದರೆ ಮನೋಪೂಜೆ, ಮನಸ್ಸಲ್ಲಿ ಪೂಜೆ ಮಾಡುವಂಥದ್ದು. ಹಾಗಿರೋದ್ರಿಂದ ಯಾರು ಮನಸ್ಸಲ್ಲಿ ಧ್ಯಾನವನ್ನು ಮಾಡಿಸ್ತಾ ಇರ್ತಾರೆ ಭಗವಂತನ ಅಥವಾ ನಿಸರ್ಗದ ಅಥವಾ ಯಾವುದೋ ಒಂದು ಮಂತ್ರನೋ ತಂತ್ರನೋ ಯಂತ್ರದ ಮೂಲಕ ಪ್ರಾರ್ಥನೆ ಮಾಡುವಂಥದ್ದೇನಿದೆ, ಇದೆಲ್ಲವೂ ಕೂಡ ಆತ್ಮಕ್ಕೆ ಆಹಾರ. ಆದ್ದರಿಂದ ಧ್ಯಾನ ಮಾಡಿದಾಗ ಯಾರೋ ಒಬ್ಬರು ಗುರುಗಳ ಬಳಿ ಹೋಗಿ ನೀವು ಆತ್ಮದ ವಿಚಾರವನ್ನು, ಆತ್ಮದ ಅಧ್ಯಯನವನ್ನು ಮಾತಾಡಿದಾಗ ಇದು ನಿಜವಾಗ್ಲೂ ಆತ್ಮಕ್ಕೆ ಆಹಾರವಾಗಿ ಸಿಕ್ಕುತ್ತೆ. ಈ ಮೂರು ಆಹಾರಗಳು ಬಹಳ ಬಹಳ ಮುಖ್ಯ. ಕೇವಲ ದೇಹಕ್ಕೆ ಮಾತ್ರ ಆಹಾರ ಅಂತ ತಿಳ್ಕೊಂಬೇಡಿ, ಮನಸ್ಸಿಗೂ ಆಹಾರ ಕೊಡಬೇಕು, ಆತ್ಮಕ್ಕೂ ಆಹಾರ ಕೊಡಬೇಕು. ಅದನ್ನು ಈ ಮೂಲಕ ನೀವು ಕೊಟ್ಕೊಂಡು ಹೋಗಬಹುದು. ಇನ್ನೂ ಹೆಚ್ಚಾಗಿ ತಿಳ್ಕೊಳ್ಬೇಕು ಅಂದರೆ ಆತ್ಮ ಸಮೃದ್ಧಿ ಯೋಗ ಅಂತ ಒಂದು ಆನ್ಲೈನ್ ಕೋರ್ಸ್ ಇದೆ. ಆನ್ಲೈನ್ ಕೋರ್ಸ್ನ ನೀವೆಲ್ಲ ಕೇಳಿದ್ರೆ ಇನ್ನೂ ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅದೆಲ್ಲ ಏನೇನು ಮಾಡಬೇಕು, ಹೇಗೆ ಮಾಡಬೇಕು, ಪ್ರತಿಯೊಂದು ಇಪ್ಪತ್ತೊಂದು ಅಧ್ಯಯನಗಳನ್ನು ಒಳಗೊಂಡಂತಹ ಆತ್ಮ ಸಮೃದ್ಧಿ ಯೋಗ. ಇದು ನಿಮ್ಮ ಜೀವನವನ್ನು ಪರಿವರ್ತನೆ ಮಾಡೋದಕ್ಕೆ, ರೂಪಾಂತರಣಗೊಳಿಸೋದಕ್ಕೆ ಬಹಳ ಬಹಳ ಅನುಕೂಲ ಆಗುತ್ತೆ. ಅದನ್ನು ಬೇಕಾದ್ರೆ ಆಸಕ್ತಿ ಇರೋರು ಕೇಳಿ, ನಾನು ನಿಮಗೆ ರೆಕಾರ್ಡೆಡ್ ಕೋರ್ಸನ್ನು ಹಂಚ್ತೀನಿ. ಎನಿವೆ, ಸೊ ಈಗ ನಮಗೆ ಮೂರು ಆರೋಗ್ಯಕರವಾದ ಆರೋಗ್ಯವನ್ನು ಕೇಳಿಕೊಂಡ್ರೆ ಇನ್ನು ನಾಲ್ಕು ಆರೋಗ್ಯಗಳು ಮೂಲವಾಗಿ ಮುಖ್ಯವಾದ ಪ್ರಶ್ನೆಗೆ ಬರ್ತೀನಿ. ಇದು ಭಾವನಾತ್ಮಕವಾದ ಆರೋಗ್ಯ. ನಾವೆಲ್ಲರೂ ಕೂಡ ಹುಟ್ಟಿನಿಂದ ಸಾಯೋವರೆಗೂ ಅಥವಾ ಬುದ್ಧಿ ಬಂದಾಗಲಿಂದ ಸಾಯೋವರೆಗೂ ಈ ಒಂದು ಭಾವನಾತ್ಮಕವಾದ ಆರೋಗ್ಯ ಬಹಳ ಬಹಳ ತುಂಬ ಇಂಪಾರ್ಟೆಂಟ್. ಗಾಡೀಲಿ ಪೆಟ್ರೋಲ್ ಇದ್ದಂಗೆ, ಪೆಟ್ರೋಲ್ ಇಲ್ಲ ಅಂದರೆ ಗಾಡಿ ಮುಂದುವರಿಯೋದಕ್ಕೆ ಸಾಧ್ಯವೇ ಇಲ್ಲ, ಮುಂದೆ ಸಾಗೋದೇ ಇಲ್ಲ. ಈ ಭಾವನೆಗಳಿಲ್ದೇ ಪೆಟ್ರೋಲ್ ಮುಂದೆ ಸಾಗೋದಿಲ್ಲ. ಒಂದು ನಕಾರಾತ್ಮಕವಾದ ಹಾದಿಯನ್ನು ಹಿಡಿಯುತ್ತೆ ಈ ಭಾವನೆಗಳು, ಇನ್ನೊಂದು ಸಕಾರಾತ್ಮಕವಾದ ಹಾದಿಯನ್ನು ಹಿಡಿಯುತ್ತೆ. ನೀವು ಏನು ಥಿಂಕ್ ಮಾಡ್ತೀರಾ ಹಾಗೆ ನಿಮ್ಮ ಜೀವನ ಮುಂದುವರಿತಾ ಇರುತ್ತೆ. ಜೈಸಾ ಚಿಂತನ್ ವೈಸಾ ಜೀವನ್. ಅಂದರೆ ನೀವೇನು ಚಿಂತೆ ಮಾಡ್ತೀರಾ ಅದೇ ನಿಮ್ಮ ಮುಂದಿನ ಜೀವನ, ಅದೇ ಪ್ರಾಪ್ತಿ ಆಗುತ್ತೆ.
ನೀವು ಏನೇನೆಲ್ಲ ಆಲೋಚನೆಗಳು ಮಾಡ್ತೀರಾ, ನೀವೇನೇನೆಲ್ಲ ಯೋಚನೆ ಮಾಡ್ತೀರಾ, ಇದೆಲ್ಲವೂ ಕೂಡ ಮುಂದೆ ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುತ್ತೆ. ಪ್ರೆಸೆಂಟ್ಗೆ ಇದನ್ನು ಅರ್ಥೈಸ್ಕೊಳ್ಬೇಕಾದ್ರೆ ಈಗ ನೀವಿರುವಂತಹ ಸ್ಥಿತಿಗತಿಗೆ ನಿಮ್ಮ ಹಿಂದಿನ ಆಲೋಚನೆಗಳು, ಅಂದರೆ ಭವಿಷ್ಯದಲ್ಲಿ ಭೂತಕಾಲದಲ್ಲಿ ಏನೇನೆಲ್ಲ ಯೋಚನೆ ಮಾಡಿದ್ರಿ, ಆ ಯೋಚನೆಗಳ ಫಲಿತಾಂಶವೇ ಇಂದಿನ ಒಂದು ದಿನ. ಇವತ್ತು ನೀವೆಲ್ಲಿದ್ದೀರಾ, ಎಷ್ಟು ಸಂಪಾದನೆ ಮಾಡ್ತಾ ಇದ್ದೀರಾ, ನಿಮ್ಮ ಹವ್ಯಾಸಗಳೇನು, ದುರಭ್ಯಾಸಗಳೇನು, ನಿಮ್ಮ ಬುದ್ಧಿ, ಜ್ಞಾನ, ಶಕ್ತಿ, ಚೈತನ್ಯ, ಸಂಪಾದನೆ, ನೀವು ಎಷ್ಟು ಜನನ್ನ ಸಂಪಾದನೆ ಅಂದರೆ ಕೇವಲ ಹಣ ಸಂಪಾದನೆ ಅಂತ ಅನ್ಕೊಂಬಿಡಿ. ಸಂಪಾದನೆ ಇನ್ನೊಂದು ಮುಂದಿನ ಒಂದು ಸಂಚಿಕೆಯಲ್ಲಿ ಸಂಪಾದನೆ ಬಗ್ಗೆ ತಿಳಿಸ್ತೀನಿ. ಅದು ಇದೇ ಥರ ಆರೋಗ್ಯಕರ ಏಳು ಥರ ಆರೋಗ್ಯಗಳಿರ್ತವೆ, ಆ ಥರ ಒಂಬತ್ತು ಥರ ಸಂಪಾದನೆಗಳಿದ್ದಾವೆ. ಆ ಎಲ್ಲ ಸಂಪಾದನೆಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ಅರಿವು ಬರಬೇಕು ಫಸ್ಟು. ನಮಗೆ ಗೊತ್ತೇ ಇಲ್ಲ ಅಂತಂದರೆ ನಾವು ಹೇಗೆ ಸಂಪಾದನೆ ಮಾಡ್ತೀರಿ? ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಆ ರೀತಿ ಬೇರೆ ಏನನ್ನ ಸಂಪಾದನೆ ಮಾಡ್ತೀರಾ ಈ ಕ್ಷಣದವರೆಗೂ ಮಾಡಿದ್ದೀರಾ, ಇದು ನಿಮ್ಮ ಭೂತಕಾಲದಲ್ಲಿ, ಅಂದರೆ ನೀವು ಬುದ್ಧಿ ಬಲ ಬಂದಾಗ್ಲಿಂದ ಇಲ್ಲಿವರೆಗೂ ಯೋಚನೆ ಮಾಡಿರುವಂತಹ ಫಲಿತಾಂಶವೇ ಈ ದಿನದ ಈ ದಿನ ನೀವಿರುವಂಥ ಸ್ಥಿತಿಗತಿ. ಇನ್ನು ಮುಂದೆ ಹೇಗಿರ್ತೀರಾ ಅನ್ನೋದು ಕೂಡ ಇವತ್ತು ನೀವೇನು ಥಿಂಕ್ ಮಾಡ್ತಾ ಇದ್ದೀರಾ, ನಾಳೆ ಏನು ಥಿಂಕ್ ಮಾಡ್ತೀರಾ, ಅದ್ರ ಮೇಲೆ ನಿಮ್ಮ ಮುಂದಿನ ಭವಿಷ್ಯ ಅಡಕವಾಗಿರುತ್ತೆ. ಯಾರು ಸಕಾರಾತ್ಮಕವಾದ ಚಿಂತನೆಗಳನ್ನು ಮಾಡ್ತಾರೆ, ಕ್ರಿಯಾತ್ಮಕವಾಗಿರುವಂಥ ಚಿಂತನೆಗಳನ್ನು ಮಾಡ್ತಾರೆ, ಯಾರು ಸೃಜನಾತ್ಮಕವಾಗಿರೋ ಚಿಂತನೆಗಳನ್ನು ಮಾಡ್ತಾರೆ, ಇವರು ಅತ್ಯದ್ಭುತವಾದ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಬಹಳ ಬಹಳ ಸ ಸಹಾಯ ಆಗುತ್ತೆ. ನಮ್ಮ ನನ್ನ ಇದರಲ್ಲಿ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ಇಪ್ಪತ್ತೆರಡು ವರ್ಷ ಅನುಭವ ಈ ಒಂದು ಆಧ್ಯಾತ್ಮಿಕ ರಂಗದಲ್ಲಿ. ಇಲ್ಲಿ ಬರುವಂಥವ್ರು ಗಂಡು ಮಕ್ಕಳಿಗಿಂತನೂ ಹೆಚ್ಚಾಗಿ ಹೆಣ್ಣು ಮಕ್ಕಳು ಈ ರೀತಿ ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾರೆ. ಅಂದರೆ ಕೊರಗೋದು ಜಾಸ್ತಿ, ಮುರುಗೋದು ಜಾಸ್ತಿ, ಅನಾವಶ್ಯಕವಾಗಿ ಚಿಂತೆ ಮಾಡ್ತಾ ಇರ್ತಾರೆ. ಅದು ನಡೆಯಲ್ಲ, ಅದು ಆಗೋದಿಲ್ಲ. ಆದರೆ ಇವರು ಚಿಂತೆ ಮಾಡ್ತಾರೆ, ಕ್ರಿಯೇಟ್ ಮಾಡ್ತಾರೆ, ಹುಟ್ಟಿಸ್ತಾರೆ, ಇವರೇ ಹುಟ್ಟಿಸ್ತಾರೆ. ಹಿಂಗೇನಾದ್ರೂ ಆಗ್ಬಿಟ್ರೆ, ಯಜಮಾನ್ರ ಕೆಲ್ಸಕ್ಕೆ ಹೋದ್ರು, ಮಕ್ಳು ಕೆಲ್ಸಕ್ಕೆ ಹೋದ್ರು, ಏನೋ ಆಕ್ಸಿಡೆಂಟ್ ಆಗ್ಬಿಟ್ರೆ, ಅವ್ರಿಗೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ಗಳು ಇಲ್ಲವೇ ಇಲ್ಲ, ಸಾಧ್ಯತೆನೇ ಇಲ್ಲ. ಇದೇ ಒಂದು ವರ್ಷದಲ್ಲಿ ಯಾವಾಗಲೂ ಒಂದ್ಸಲ ಎರಡು ಸಲ ಆಗಬಹುದು. ಆದ್ರೆ ಈ ಅಮ್ಮ ದಿನನಿತ್ಯ ಯೋಚನೆ ಮಾಡ್ತಾಳೆ, ಆಕ್ಸಿಡೆಂಟ್ ಆಗ್ಬಿಟ್ರೆ, ಜಾರ್ ಬಿದ್ದೋಗ್ಬಿಟ್ರೆ. ಈ ರೀತಿ ನೀವು ಪ್ರತಿಯೊಂದನ್ನು ಯೋಚನೆ ಮಾಡ್ತಾನೆ ಇದ್ರೆ, ಹೆಣ್ಮಕ್ಳು ಹೆಚ್ಚಾಗಿ ನಾನು ಹೇಳ್ತಾ ಇದ್ದೀನಿ ನನ್ನ ಅನುಭವದಲ್ಲಿ, ಬೇರೆಯವ್ರಿಗೆ ಬರೀ ಗಂಡು ಮಕ್ಕಳೇ ಕಾಣಿಸಿರಬಹುದು, ಬಟ್ ನನ್ನ ಒಂದು ಅನುಭವದಲ್ಲಿ ಹೆಣ್ಣು ಮಕ್ಕಳು ಹೆಚ್ಚಾಗಿರ್ತಾರೆ. ದಯವಿಟ್ಟು ಈ ರೀತಿ ಚಿಂತನೆಗಳು ಮಾಡೋದ್ರಿಂದ, ನಿಮ್ಮ ಯಜಮಾನರು ಸೇಫ್ಟಿ ಆಗಿರೋ ಜಾಗದಲ್ಲಿ ನೀವು ಚಿಂತೆ ಮಾಡೋದ್ರಿಂದ ನಿಜವಾಗ್ಲೂ ಆಕ್ಸಿಡೆಂಟ್ ಆಗ್ಬಿಡುತ್ತೆ. ನಿಮ್ಮ ಮಗ ನಿಜವಾಗ್ಲೂ ಜಾರ್ ಬಿದ್ದೋಗ್ಬಿಡ್ತಾನೆ, ಮೆಟ್ಲಿಂದ ಬಿದ್ದೋಗ್ಬಿಡ್ತಾನೆ, ಯಾರೋ ಬಂದು ಗುದ್ದುಬಿಟ್ಟು ಹೋಗ್ಬಿಡ್ತಾರೆ. ಅದು ಗುದ್ದೋದಕ್ಕೆ ಅವಕಾಶನೇ ಇಲ್ಲ. ಬಟ್ ನಿಮ್ಮ ಚಿಂತನೆಗಳು ಪ್ರತಿ ಒಂದು ವಿಚಾರಗಳು ಹುಟ್ಟುತ್ತವೆ, ಸಾಯ್ತವೆ. ಚೆನ್ನಾಗಿ ತಿಳ್ಕೊಳ್ಳಿ. ನಿಮಗೆ ದಿನಕ್ಕೆ ಅರವತ್ತು ಸಾವಿರ ಆಲೋಚನೆಗಳು ಬರ್ತವಂತೆ. ಅದರಲ್ಲಿ ಸಕಾರಾತ್ಮಕವಾದ ಆಲೋಚನೆಗಳನ್ನೇನಾದರೂ ಹುಡುಕಿದ್ರೆ ಒಂದು ಸಾವಿರ ಕೂಡ ಇರಲ್ಲ. ಒಂದು ಸಾವಿರ ಬಿಟ್ಬಿಡಿ, ನೂರು ಕೂಡ ಇರೋದಿಲ್ಲ. ಅಂದ್ರೆ ಅಷ್ಟು ಆಲೋಚನೆಗಳನ್ನ ಒಬ್ಬ ಮನುಷ್ಯ ಹುಟ್ಟಿಸ್ತಾನೇ ಇರ್ತಾನೆ. ಒಂದು ದಿನಕ್ಕೆ ಅರವತ್ತು ಸಾವಿರ ನೆಗೆಟಿವ್ ಆಲೋಚನೆಗಳನ್ನು ಹುಟ್ಟಿಸ್ತಾ ಇರ್ತಾನೆ. ಒಬ್ಬ ಅಷ್ಟೊಂದು ಹುಟ್ಟಿಸಿದ್ರೆ ಅದು ಸಾಯೋದು ಯಾವಾಗ? ಸಕಾರಾತ್ಮಕವಾಗಿ ಯಾಕೆ ಹುಟ್ಟಿಸೋದಕ್ಕೆ ಸಾಧ್ಯವಿಲ್ಲ? ಸೊ ಕಾರಣ ಏನು ಅಂತಂದ್ರೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂದಂಗೆ ಚಿಕ್ಕದ್ರಿಂದನೂ ಅಪ್ಪ ಅಮ್ಮನೂ ಹೇಳ್ಕೊಟ್ಬಿಟ್ಟಿರ್ತಾರೆ, ಎಲ್ಲ ಹೆದರ್ಸ್ಬಿಟ್ಟಿರ್ತಾರೆ, ಭಯ ಬೀಳಿಸ್ಬಿಟ್ಟಿರ್ತಾರೆ. ಸೊ ಶಾಲಾ ಕಾಲೇಜುಗಳಲ್ಲೂ ಅದನ್ನೇ ಮಾಡ್ತಾರೆ. ಅಕ್ಕಪಕ್ಕದ ಮನೆಯವರು, ಬಂಧು ಬಳಗದವರು, ನೆಂಟರು ಇಷ್ಟರು ಎಲ್ಲರೂ ಕೂಡ ಇದೇ ರೀತಿ ಮಾಡ್ತಾರೆ. ಆದ್ರಿಂದ ನಮಗೆ ಚಿಂತನೆಗೆ ಒಳಗಾಗ್ಬಿಡ್ತೀವಿ, ಚಿಂತೆಗೆ ಒಳಗಾಗ್ಬಿಡ್ತೀರಿ. ಚಿಂತನೆ ಇಲ್ಲ, ಚಿಂತನೆ ಪಾಸಿಟಿವ್, ಚಿಂತೆ ನೆಗೆಟಿವ್. ಚಿಂತೆ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಯೋಚನೆ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಯೋಜನೆ ಮಾಡು ಅಂತ, ಯೋಜನೆ ಅಂದರೆ ಪ್ಲಾನ್, ಪ್ಲಾನ್ ಮಾಡಬೇಕು. ಆದ್ರಿಂದ ಭಾವನೆಗಳಿಗೆ ಹೆಚ್ಚಾಗಿ ನಾವು ಗಮನ ಹರಿಸ್ಬೇಕು. ನನ್ನ ಮನಸ್ಸು ಈಗ ಖುಷಿಯಾಗಿದೆಯಾ, ಸಂತೋಷವಾಗಿದೆಯಾ, ನಲಿವಿನಿಂದ ಇದೆಯಾ? ಇಲ್ಲ, ದುಃಖವಾಗಿದೆ, ನೋವು ಬಂದಿದೆ, ಬೇಸರವಾಗಿದೆ, ಅದಕ್ಕೇನೋ ಜಿಗುಪ್ಸೆ, ಏನೋ ಕೊರಗೋದು ಮರುಗೋದು, ಇದೆಲ್ಲವೂ ಕೂಡ ಪಾಸಿಟಿವ್ ವರ್ಡ್ಗಳು ಒಂದು ಮೂರಿದ್ರೆ ನೆಗೆಟಿವ್ ವರ್ಡ್ಗಳು ಒಂದು ಏಳಿರ್ತವೆ. ಈ ಇದನ್ನೇ ನಾವು ಥಿಂಕ್ ಮಾಡ್ಲಿ ಭಯ ಬಿತ್ಕೊಂಡು ಇದಾಗುತ್ತಾ ಇಲ್ವಾ, ಸಂಶಯ, ಸಂಶಯದಲ್ಲೇ ಬದುಕಿ ಸತ್ತೋಗ್ಬಿಡ್ತೀರಿ. ಪ್ರತಿಯೊಬ್ಬ ಮನುಷ್ಯನೂ ಹೀಗೆ ಮಾಡ್ತಾನೆ. ಡೌಟಲ್ಲಿ ಹೋಗ್ಲಾ ಬೇಡವಾ, ಮುಟ್ಲಾ ಇಲ್ವಾ, ಏನೋ ಒಂದು ಮಾಡಿ. ನಮ್ಮ ಗುರುಗಳು ಹೇಳೋರು, do or die, ಮಾಡು ಇಲ್ಲ ಮಡಿ, ಬದುಕು ಇಲ್ಲ ಸಾಯಿ, ಮುಟ್ಟು ಇಲ್ಲ ಮುಟ್ಟಬೇಡ, ತಿನ್ನು ಇಲ್ಲ ತಿನ್ಬೇಡ, ಏನೋ ಒಂದು ಮಾಡಲೆ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯ, ತಿಂದಾದ್ರೂ ಸಾಯೋ, ಇಲ್ಲ ತಿನ್ಬೇಡ ಬಿಟ್ಬಿಡು, ಬಿಟ್ಬಿಟ್ಟು ಆ ಉಪವಾಸದಿಂದ ಬೇಕಾದ್ರೂ ಸಾಯಿ. Do or die. ನಾವು ಹಂಗೆ ಮಾಡಲ್ಲ. ಮುಟ್ಲಾ ಬೇಡವಾ, ತಿನ್ಲಾ ಬೇಡವಾ, ಹೋಗ್ಲಾ ಬೇಡವಾ, ಹಿಂಗಾದ್ರೆ ಏನಾಗ್ಬಿಡ್ತದೆ, ಹಂಗಾದ್ರೆ ಏನಾಗ್ಬಿಡ್ತದೆ, ಬರೀ ಇದನ್ನೇ ದೊಡ್ಡ ದೊಡ್ಡದನ್ನೇ ಯೋಚನೆ ಮಾಡಲೇಬೇಕು. ಬಟ್ ಚಿಕ್ಕ ಚಿಕ್ಕದಕ್ಕೂ ಕೂಡ ಇದನ್ನೇ ರೀತಿ ಯೋಚನೆ ಮಾಡಿಬಿಟ್ರೆ ಹೇಗೆ ಮನುಷ್ಯ ಬದುಕೋದು? ಒಂದು ಸಣ್ಣ ಒಂದು ಮನೇಲಿ ಎಕ್ಸಾಂಪಲ್, ಮನೆಯಲ್ಲಿ ಸ್ಕ್ರೀನ್ ತರೋದಕ್ಕೆ ಮನೆಯಲ್ಲಿ ಹನ್ನೊಂದು ದಿವಸ ಡಿಸೈಡ್ ಮಾಡಿದ್ದಾರೆ. ಗಂಡ, ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ, ಆರು ಜನ. ಮನೆಗೊಂದು ಸಣ್ಣ ಸ್ಕ್ರೀನ್, ಕಿಟಿಕಿಗೆ ಒಂದು ಸ್ಕ್ರೀನ್ ತರೋದಕ್ಕೆ ಹನ್ನೊಂದು ದಿವಸ ಯೋಚನೆ ಮಾಡಿದ್ದಾರೆ. ಇದು ನಿಮ್ಮ ಜೀವನವನ್ನ ಖಂಡಿತವಾಗ್ಲೂ ನಾಶಪಡಿಸ್ಬಿಡುತ್ತೆ.